ಮಲೆನಾಡಿಗರಿಗೆ ಒಂದು ಸಿಹಿ ಸುದ್ದಿ ಇದೆ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ Kasturi Rangan ವರದಿಯನ್ನ ಸರ್ಕಾರ ತಿರಸ್ಕಾರ ಮಾಡತಕ್ಕಂಥ ನಿರ್ಣಯವನ್ನ ಕೈಗೊಂಡಿದೆ. ಇದನ್ನ FPಯಲ್ಲಿ ಸಿದ್ದರಾಮಯ್ಯ ಅವರು ಮಾಹಿತಿ ಕೊಟ್ಟಿದ್ದಾರೆ. Dr. Kasturi Rangan ವರದಿ ಬಹಳ ದಿನಗಳಿಂದ ಏನು ಸಲ್ಲಿಕೆಯಾಗಿತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದಂತ ವರದಿ ಇದು, ರಾಜ್ಯ ಸರ್ಕಾರಗಳು ಒಪ್ಪಬೇಕಾಗಿತ್ತು. ಆದರೆ ಸಿದ್ದರಾಮಯ್ಯ ಅವರ ಸರ್ಕಾರ Kasturi Rangan ವರದಿಯನ್ನು ತಿರಸ್ಕಾರ ಮಾಡಿದೆ. ಇದರಿಂದ ಬಹಳ ಫಲಾನುಭವಿಗಳಾಗೋದು ಅಂತಂದ್ರೆ ಮಲೆನಾಡಿನ ಜನತೆ. ಸಿದ್ದರಾಮಯ್ಯ ಅವರಿಗೆ ಅದನ್ನು FPಯಲ್ಲಿ ಅದನ್ನ ಮಾಹಿತಿಯನ್ನು ಕೊಟ್ಟಿದ್ದಾರೆ. Kasturi Rangan ವರದಿಯನ್ನು ತಿರಸ್ಕಾರ ಮಾಡಿ ನಾವು ಮಲೆನಾಡಿಗರಿಗೆ ಒಂದು ಬಹುದಿನಗಳ ಬೇಡಿಕೆ ಇದು, ಮಲೆನಾಡಿಗರ ಬಹುದಿನಗಳ ಬೇಡಿಕೆ, ಅದನ್ನ ನಾವು ಈಗ ಪುರಸ್ಕರಿಸಿದ್ದೇವೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗಾಗಿ ಈ Kasturi Rangan ವರದಿ ತಿರಸ್ಕೃತ ಆಗಿದ್ರಿಂದ ಕಾಡಿನ ಅಂಚಿನಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ಒಂದು ರೀತಿಯಾದ ರಿಲೀಫ್ ಸಿಕ್ಕಿದೆ. ಸಿದ್ದರಾಮಯ್ಯ ಅವರ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಬಹುದಿನಗಳ ಬೇಡಿಕೆ ಇದು ಮಲೆನಾಡವ್ರದ್ದು. ಈಗ Kasturi Rangan ವರದಿ ತಿರಸ್ಕಾರ ಆಗಿದೆ. ಮಲೆನಾಡಿಗರ ಬಹುಕಾಲದ ಬೇಡಿಕೆಯನ್ನು ನಾವು ಪುರಸ್ಕರಿಸಿದ್ದೇವೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಪಶ್ಚಿಮ ಘಟ್ಟ ವಲಯವನ್ನು ಪರಿಸರ ಸೂಕ್ಷ್ಮ ಪ್ರದೇಶವಾಗಿ ಘೋಷಣೆ ಮಾಡಿದಲ್ಲಿ ಅರಣ್ಯದ ಅಂಚಿನಲ್ಲಿ ವಾಸಿಸುತ್ತಿರುವ ಸಾವಿರಾರು ಕುಟುಂಬಗಳು ಒಕ್ಕಲೆಳಬೇಕಾದ ಸ್ಥಿತಿ ನಿರ್ಮಾಣವಾಗ್ತಾ ಇತ್ತು. ಮಲೆನಾಡಿಗರ ಈ ಆತಂಕವನ್ನು ನಿವಾರಿಸುವ ಉದ್ದೇಶದಿಂದ Dr. Kasturi Rangan ವರದಿಯನ್ನ ಸಚಿವ ಸಂಪುಟ ಸಭೆ ಸಂಪೂರ್ಣವಾಗಿ ತಿರಸ್ಕರಿಸಿದೆ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈಗ ಏನು ಜನವಸತಿ ಪ್ರದೇಶಗಳಿದ್ದಾವೆ, ಈ ಪ್ರದೇಶಗಳನ್ನು ಸಹ ಅರಣ್ಯ ಅಂತ ಹೇಳಿ ಪುರಸ್ಕರಿಸಬೇಕಾದಂತ ಒಂದು ಸಂದರ್ಭ ಬರ್ತಾ ಇತ್ತು Kasturi Rangan ವರದಿಯ ಕಾರಣಕ್ಕಾಗಿ. ಈಗಾಗಲೇ ಜನವಸತಿ ಇದೆ, ಸರ್ಕಾರಿ ಕಟ್ಟಡಗಳಿದ್ದಾವೆ, ಅಂತ ಜಾಗವನ್ನ ಕಾಡು ಅಂತ ಏನಾದರೂ ಘೋಷಣೆ ಮಾಡಿದ್ರೆ ಅವರು ಆ ಜಾಗದಿಂದ ಎತ್ತಂಗಡಿ ಆಗಬೇಕಾಗಿತ್ತು.
ರೈತರ ವಿರುದ್ಧ ಏನು ಕೇಸುಗಳು ದಾಖಲಾಗ್ತಾ ಇದೆ, ಅರಣ್ಯವನ್ನ ಅತಿಕ್ರಮಣ ಮಾಡಿದ್ದಾರೆ ಅಂತ ಹೇಳಿ Kasturi Rangan ವರದಿ ಅದಕ್ಕೆ ಪೂರಕವಾಗಿತ್ತು. ಅಂತ ರೈತರ ವಿರುದ್ಧ ಕೇಸುಗಳು ಈಗಲೂ ದಾಖಲಾಗ್ತಾ ಇದೆ. ಆದರೆ ಈಗ Kasturi Rangan ವರದಿಯನ್ನು ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಪಶ್ಚಿಮ ಘಟ್ಟದ ಅಂಚಿನಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ರಿಲೀಫ್ ಸಿಕ್ಕಿದೆ. Shivamogga, ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚು ಜನ ಸಂತ್ರಸ್ತರಾಗ್ತಿದ್ರು ಈ Kasturi Rangan ವರದಿ ಬಂದಿದ್ರೆ. ಸಂಪೂರ್ಣ ಮಲೆನಾಡು ಪ್ರದೇಶ ಇದು shivamogga, ಚಿಕ್ಕಮಗಳೂರು ಮತ್ತು ಹಾಸನದ ಕೆಲವು ಭಾಗದಲ್ಲೂ ಸಹ, ಇನ್ನು ಬೆಳಗಾವಿಯಲ್ಲೂ ಸಹ ಇದ್ದಾರೆ. ಪಶ್ಚಿಮ ಘಟ್ಟದ ಅಂಚಿನಲ್ಲಿರ್ತಕ್ಕಂಥ ಊರುಗಳು ಬೆಳಗಾವಿ ಜಿಲ್ಲೆಯಲ್ಲೂ ಇದೆ. ಈ ರೀತಿಯ ಒಂದು 4-5 ಜಿಲ್ಲೆಗಳ ಜನರು ಒಂದು ರೀತಿ ನಿಟ್ಟುಸಿರು ಬಿಡೋ ರೀತಿಯಾಗಿದೆ. ಅದರಲ್ಲೂ ಬಹಳ ಪ್ರಮುಖವಾಗಿ shivamogga ಜಿಲ್ಲೆ ಹಾಗೂ ಚಿಕ್ಕಮಗಳೂರಿನ ಜಿಲ್ಲೆಯ ಕಾಡಿನ ಅಂಚಿನಲ್ಲಿರ್ತಕ್ಕಂಥ ಗ್ರಾಮಗಳ ನಿವಾಸಿಗಳಿಗೆ ಇದೊಂದು ಬಿಗ್ ರಿಲೀಫ್. Kasturi Rangan ವರದಿಯನ್ನು ರಾಜ್ಯ ಸರ್ಕಾರದ ಸಚಿವ ಸಂಪುಟ ಸಭೆಯಲ್ಲಿ ತಿರಸ್ಕಾರ ಮಾಡಲಿಕ್ಕಾಗಿ ಒಂದು ನಿರ್ಣಯವನ್ನು ಮಾಡಲಾಗಿದೆ. Dr. Kasturi Rangan ವರದಿಯನ್ನ ಈಗ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಿದೆ. ಒಂದು ರೀತಿ ಮಲೆನಾಡಿಗರಿಗೆ ಇದೊಂದು ಸಮಾಧಾನ ತರತಕ್ಕಂಥ ಸುದ್ದಿ ಇದು. Kasturi Rangan ವರದಿ ಜಾರಿಯಾಗಿದ್ರೆ ಕಾಡಿನ ಅಂಚಿನಲ್ಲಿ ಇರ್ತಕ್ಕಂಥ ಬಹಳಷ್ಟು ಗ್ರಾಮಗಳು ಅವುಗಳನ್ನು ಸಹ ಕಾಡು ಅಂತ ಹೇಳಿ ಘೋಷಣೆ ಮಾಡಬೇಕಾಗ್ತಿತ್ತು. Dr. Kasturi Rangan ಅವರ ವರದಿ ಪಶ್ಚಿಮ ಘಟ್ಟದ ಸಂರಕ್ಷಣೆಗಾಗಿ ಅಂತೇಳಿ ಸಲ್ಲಿಕೆ ಮಾಡಲಾಗಿತ್ತು.
ಹಾಗಾಗಿ ಇದಕ್ಕಿಂತ ಮೊದಲು ಮಾಧವ ಗಾಡ್ಗಿಲ್ ವರದಿ ಬಂದಿತ್ತು, ಆದರೆ ಅದನ್ನು ಸ್ವಲ್ಪ ಪರಿಷ್ಕರಣೆ ಮಾಡಿ ಕಸ್ತೂರಿ ರಂಗನ್ ಅವರ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತು. ಮಾಧವ ಗಾಡ್ಗಿಲ್ ವರದಿ ಬಂದಿದ್ರೆ ಇನ್ನಷ್ಟು ಹೆಚ್ಚು ಪ್ರದೇಶಗಳು ಕಾಡು ಅಂತ ಘೋಷಣೆ ಆಗಬೇಕಾಗಿತ್ತು. ಆದರೆ ಈಗ ಕಸ್ತೂರಿ ರಂಗನ್ ವರದಿ ಸ್ವಲ್ಪ ಕೆಲವು ಜಾಗಗಳನ್ನ ಕೈಬಿಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಕಸ್ತೂರಿ ರಂಗನ್ ವರದಿ ಕಾಡಿನ ಅಂಚಿನಲ್ಲಿ, ಅದರಲ್ಲೂ ಪಶ್ಚಿಮ ಘಟ್ಟದ ಅಂಚಿನಲ್ಲಿರ್ತಕ್ಕಂಥ ಬಹಳಷ್ಟು ನಿವಾಸಿಗಳಿಗೆ ಒಂದು ರಿಲೀಫ್ ಕೊಟ್ಟಿದೆ. ಈ ವರದಿಯ ಮುಖ್ಯ ಅಂಶ ಅಂತಂದ್ರೆ ಪಶ್ಚಿಮ ಘಟ್ಟವನ್ನ ಉಳಿಸುವುದು ಅಂತೇಳಿ. ಪಶ್ಚಿಮ ಘಟ್ಟದ ವ್ಯಾಪ್ತಿ 59,949 ಸಾವಿರ ಚದರ ಕಿಲೋಮೀಟರ್ ವ್ಯಾಪ್ತಿ ಹೊಂದಿದೆ. ಒಂದು ರೀತಿ ಇದು ಇಕೋ ಸೆನ್ಸಿಟಿವ್ ಏರಿಯಾ ಪಶ್ಚಿಮ ಘಟ್ಟ, ಇದನ್ನು ಉಳಿಸಬೇಕು ಅಂತ ಈ ಕಸ್ತೂರಿ ರಂಗನ್ ವರದಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಬಹಳ ಪ್ರಮುಖವಾಗಿ ಯಾವ ಜಾಗ ಕಸ್ತೂರಿ ರಂಗನ್ ವರದಿಯ ವ್ಯಾಪ್ತಿಗೆ ಬರುತ್ತೋ ಆ ಭಾಗದಲ್ಲಿ ಗಣಿಗಾರಿಕೆ ಮಾಡೋ ಹಾಗಿರಲಿಲ್ಲ, ಕ್ವಾರಿ ಮಾಡೋ ಹಾಗಿರಲಿಲ್ಲ, ಮರಳುಗಾರಿಕೆ ಮಾಡೋ ಹಾಗಿರಲಿಲ್ಲ. ಇವೆಲ್ಲ ಪರಿಸರ ವಿರೋಧಿ ಚಟುವಟಿಕೆಗಳು. ಅದನ್ನ ಕಸ್ತೂರಿ ರಂಗನ್ ವರದಿ ಹಾಗೆ ಹೇಳ್ತಾ ಇತ್ತು. ಮತ್ತೆ ಕೈಗಾರಿಕೆ, ಜಲವಿದ್ಯುತ್, ಪವನ ವಿದ್ಯುತ್ ಯೋಜನೆಗಳನ್ನು ಸಹ ಮಾಡೋ ಹಾಗಿದ್ದಿಲ್ಲ ಕಸ್ತೂರಿ ರಂಗನ್ ವರದಿಯ ಪ್ರಕಾರ. ಅವುಗಳನ್ನು ಸಹ ಈ ವರದಿ ನಿಷೇಧಿಸಿತ್ತು. ಆಮೇಲೆ ಈಗ ಹಾಲಿ ಅಲ್ಲಿ ಏನು ಗಣಿಗಾರಿಕೆ ನಡೀತಾ ಇತ್ತು ಎಲ್ಲಾ ಗಣಿಗಾರಿಕೆಗಳನ್ನ ಮುಚ್ಚಬೇಕು, ಸ್ಥಗಿತ ಮಾಡಬೇಕು ಅಂತ ಹೇಳಿ ಈ ಕಸ್ತೂರಿ ರಂಗನ್ ವರದಿ ಹೇಳ್ತಾ ಇತ್ತು. ಮತ್ತೆ ಬಹಳ ಮುಖ್ಯವಾಗಿ 20,000 ಚದರ ಮೀಟರ್ಗಿಂತ ದೊಡ್ಡದಾದಂಥ ಕಟ್ಟಡಗಳನ್ನು ನಿರ್ಮಾಣ ಮಾಡೋ ಹಾಗಿದ್ದಿಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ, ಬಂಗ್ಲೆಗಳನ್ನ ನಿರ್ಮಾಣ ಮಾಡೋ ಹಾಗಿದ್ದಿಲ್ಲ. ಈ ಎಕೋ ಸೆನ್ಸಿಟಿವ್ ಝೋನ್ನಿಂದ, ಈ ಎಕೋ ಸೆನ್ಸಿಟಿವ್ ಝೋನ್ ಅಂದ್ರೆ ಪಶ್ಚಿಮ ಘಟ್ಟದ ಗಡಿ ಇದೆಯಲ್ಲ, ಆ ಗಡಿಯಿಂದ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಕಾಮಗಾರಿ ಮಾಡಬೇಕು ಅಂತಂದ್ರೆ, ರಸ್ತೆ ಆಗಿರ್ಬೋದು ಅಥವಾ ಬೇರೆ ಆಗಿ ಎಂಥದೇ ಆಗಿರ್ಬೋದು, ಯಾವುದೇ ಕಾಮಗಾರಿ ಮಾಡಬೇಕು ಅಂತಂದ್ರೆ ಪರಿಸರ ಇಲಾಖೆ ಮತ್ತೆ ಸ್ಥಳೀಯ ಗ್ರಾಮ ಸಭೆಯ ಅನುಮತಿ ಪಡಿಬೇಕಾಗಿತ್ತು. ಮತ್ತೆ ಈ ಪ್ರದೇಶದಲ್ಲಿ ಸಿಮೆಂಟು, ಕಲ್ಲು, ರಾಸಾಯನಿಕ ಬಳಸೋ ಹಾಗಿದ್ದಿಲ್ಲ. ಜನವಸತಿ ಪ್ರದೇಶಗಳಂದ್ರೆ ಮನೆಗಳನ್ನು ಕಟ್ಟೋ ಹಾಗೆ ಇದ್ದಿಲ್ಲ. ಕಸ್ತೂರಿ ರಂಗನ್ ವರದಿಯ ಯಾವ ಜಾಗಗಳನ್ನು ವ್ಯಾಪ್ತಿಯನ್ನು ಗುರುತಿಸಿದೆ ಆ ಭಾಗದಲ್ಲಿ ಈ ಯಾವ ಚಟುವಟಿಕೆಯನ್ನು ಸಹ ಮಾಡೋ ಹಾಗಿದ್ದಿಲ್ಲ. ಗಣಿಗಾರಿಕೆ, ಮರಳು ಗಣಿಗಾರಿಕೆ, ಕೈಗಾರಿಕೆ, ಜಲವಿದ್ಯುತ್ತು, ಪವನ ವಿದ್ಯುತ್ತು, ಈ ತರ ಯಾವುದೇ ಚಟುವಟಿಕೆಗಳನ್ನು ಮಾಡೋ ಹಾಗಿದ್ದಿಲ್ಲ. ಕೆಂಪು ವಲಯ ಅಂತ ಏನು ನಿಗದಿ ಮಾಡಿತ್ತು, ಕೆಂಪು ವಲಯದ ಕೈಗಾರಿಕೆಗಳೇ ಅಲ್ಲಂತೂ ಕೈಗಾರಿಕೆಗಳನ್ನು ಮಾಡೋ ಹಾಗಿದ್ದಿಲ್ಲ. ಆದರೆ ಕಿತ್ತಳೆ ವಲಯದಲ್ಲಿ ಕೈಗಾರಿಕೆಗಳನ್ನು ಮಾಡಬಹುದಾಗಿತ್ತು. ಆದರೆ ಎಂಥ ಕೈಗಾರಿಕೆಗಳು ಅಂದ್ರೆ ಆಹಾರ ಮತ್ತೆ ಹಣ್ಣು ಸಂಸ್ಕರಣಾ ಕೈಗಾರಿಕೆಗಳನ್ನು ಮಾತ್ರ ಮಾಡುವುದಾಗಿತ್ತು.
ಇನ್ನು ಕಟ್ಟಡ ಬಿಡಿ, ಟೌನ್ಶಿಪ್ ಕಟ್ಟಡ, ದೊಡ್ಡ ದೊಡ್ಡ ಕಟ್ಟಡ ಅವನು ಮಾಡಾಗಿದ್ದಿಲ್ಲ. ಉಷ್ಣ ವಿದ್ಯುತ್ ಸ್ಥಾವರ ಅದನ್ನು ಮಾಡಾಗಿದ್ದಿಲ್ಲ. ಆದರೆ ಜಲವಿದ್ಯುತ್ತನ್ನ ಕೆಲವು ಷರತ್ತುಗಳ ಮೇಲೆ ಮಾಡುವುದಾಗಿತ್ತು. ಯಾಕೆ ಅಂದ್ರೆ ಇವೆಲ್ಲ ಜೀವ ವೈವಿಧ್ಯತೆಗೆ ಧಕ್ಕೆ ತರುತ್ತೆ ಅಂತೇಳಿ Dr. Kasturi Rangan ಅವರು ವರದಿಯನ್ನು ಕೊಟ್ಟಿದ್ದು. ಆದರೆ ಇದರ ಸಂತ್ರಸ್ತರು ಕಾಡನ್ನ ಉಳಿಸ್ಬೇಕು ಸರಿ, ಆದರೆ ಜನರನ್ನ ಬಲಿ ಕೊಟ್ಟು ಜನರಿಗೆ ಜೀವನಕ್ಕೆ ಅವಕಾಶ ಮಾಡದೆ, ಅವರು ಬದುಕಲಿಕ್ಕೆ ಅವಕಾಶ ಮಾಡದೆ ಕಾಡನ್ನ ಉಳಿಸ್ಬೇಕಾ ಅಂತ. ಕಾಡನ್ನ ಉಳಿಸ್ಬೇಕು ಸರಿ, ಆದ್ರೆ ಜನವಸತಿ ಪ್ರದೇಶದಲ್ಲಿ ಜನ ಬದುಕಲಿಕ್ಕೆ ಆಗದೇ ಇರೋ ರೀತಿಯಲ್ಲಿ ಷರತ್ತುಗಳನ್ನು ಹಾಕಿದ್ರೆ ಬದುಕೋದು ಹೇಗೆ ಅಂತೇಳಿ ಈ ವರದಿಗೆ ಬಹಳ ತೀವ್ರವಾದಂತ ವಿರೋಧ ವ್ಯಕ್ತ ಆಗಿತ್ತು. ಹಾಗಾಗಿ ಈ ವರದಿಯನ್ನ ತಿರಸ್ಕಾರ ಮಾಡಿದೆ. ಒಟ್ಟು 10 ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಈ ಕಸ್ತೂರಿ ರಂಗನ್ ವರದಿ ಅಪ್ಲೈ ಆಗ್ತಾ ಇತ್ತು. ಅತಿ ಹೆಚ್ಚು ಹಳ್ಳಿಗಳು ಇರೋದು ಅಂತಂದ್ರೆ shivamogga ಜಿಲ್ಲೆಯಲ್ಲಿ 470 ಹಳ್ಳಿಗಳು ಈ ಕಸ್ತೂರಿ ರಂಗನ್ ವರದಿ ವ್ಯಾಪ್ತಿಗೆ ಬರ್ತಾ ಇತ್ತು. ಇನ್ನು ಇದರಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಚಿಕ್ಕಮಗಳೂರು, 143 ಹಳ್ಳಿಗಳು ಈ ಕಸ್ತೂರಿ ರಂಗನ್ ವರದಿ ವ್ಯಾಪ್ತಿಗೆ ಬರುತ್ತೆ. ಶಿವಮೊಗ್ಗಕ್ಕಿಂತ ಅತಿ ಹೆಚ್ಚು ಹಳ್ಳಿಗಳು ಇರ್ತಕ್ಕಂಥ ಜಿಲ್ಲೆ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆ, 607 ಹಳ್ಳಿಗಳು ಉತ್ತರ ಕನ್ನಡದಲ್ಲಿ. ಇನ್ನು ಬೆಳಗಾವಿಯಲ್ಲಿ 72, ಮೈಸೂರಲ್ಲಿ 56, ಕೊಡಗುನಲ್ಲಿ 55, ದಕ್ಷಿಣ ಕನ್ನಡ 48, ಉಡುಪಿ 40, ಹಾಸನ 38, ಚಾಮರಾಜನಗರ 24. ಇಷ್ಟು ಹಳ್ಳಿಗಳು ಸಂತ್ರಸ್ತ ಹಳ್ಳಿಗಳಾಗಿದ್ದು. ಹಾಗಾಗಿ ಈ ಕಸ್ತೂರಿ ರಂಗನ್ ವರದಿ ಜನರ ವಾಸಕ್ಕೆ, ಜನವಸತಿಗೆ ತೊಂದರೆ ಮಾಡುತ್ತೆ, ಜನವಸತಿಗೆ ಅಂತ ಹೇಳಿ ವ್ಯಾಪಕವಾದ ಪ್ರತಿರೋಧ ಎಲ್ಲ ಕಡೆ ವ್ಯಕ್ತವಾಗಿತ್ತು. ಈಗ ಕಸ್ತೂರಿ ರಂಗನ್ ವರದಿಯನ್ನ ರಾಜ್ಯ ಸಚಿವ ಸಂಪುಟ ತಿರಸ್ಕಾರ ಮಾಡಿ ನಿರ್ಣಯವನ್ನು ಕೈಗೊಂಡಿದೆ. ಸಿದ್ದರಾಮಯ್ಯ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಷಯವನ್ನು ಅವರು ಹೇಳಿದ್ದಾರೆ. ಮಲೆನಾಡಿಗರಿಗೆ ಒಂದು ರೀತಿ ಖುಷಿ ಕೊಟ್ಟಂತ ಸುದ್ದಿ ಇದು ಅಂತ ಹೇಳಿ ಹೇಳಿದ್ದಾರೆ. ಬಹಳ ದಿನಗಳ ಬೇಡಿಕೆ ಇತ್ತು ಮಲೆನಾಡಿನವ್ರದ್ದು. ಪಶ್ಚಿಮ ಘಟ್ಟವನ್ನು ಪರಿಸರ ಸೂಕ್ಷ್ಮ ಪ್ರದೇಶವಾಗಿ ಘೋಷಣೆ ಮಾಡಿದ್ರೆ ಅರಣ್ಯದ ಅಂಚಿನಲ್ಲಿ ವಾಸ ಮಾಡ್ತಿರೋ ಸಾವಿರಾರು ಕುಟುಂಬಗಳು ಒಕ್ಕಲೇಬೇಕಾಗುತ್ತೆ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದು ಅಂತಾರಾಷ್ಟ್ರೀಯ ಒಪ್ಪಂದದ ಪ್ರಕಾರ ಈ ರೀತಿ ಕಾಡನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಒತ್ತಾಯ ಭಾರತದಂತಹ ದೇಶಗಳ ಮೇಲೆ ಇದೆ. ಬೇರೆ ದೇಶಗಳು ಕೈಗಾರಿಕೆಗಳನ್ನ ಮಾಡಿ ಅಭಿವೃದ್ಧಿ ಹೊಂದಿದ್ದಾವೆ. ಇವತ್ತಿಗೂ ಅಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಸ್ಥಾಪನೆ ಆಗುತ್ತೆ. ಅವರು ಕೈಗಾರಿಕೆಗಳನ್ನ ಮಾಡ್ತಾರೆ, ಆದರೆ ಕಾಡನ್ನು ಸಂರಕ್ಷಣೆ ಮಾಡುವಂತ ಜವಾಬ್ದಾರಿಯನ್ನ ಭಾರತದಂತಹ ದೇಶಗಳಿಗೆ, ತೃತೀಯ ಜಗತ್ತಿನ ದೇಶಗಳಿಗೆ ಆ ಜವಾಬ್ದಾರಿಯನ್ನು ಹೊರಿಸಲಾಗ್ತಾ ಇದೆ. ಇಲ್ಲಿ ಅಭಿವೃದ್ಧಿ ಮಾಡಬಾರದು ಅಂತ ಹೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ರೀತಿ ಟ್ರೀಟಿಗಳಾಗ್ತಾ ಇದೆ, ಒಪ್ಪಂದಗಳಾಗ್ತಾ ಇದೆ ಅಂತ ವಿರೋಧ ವ್ಯಕ್ತ ಆಗಿತ್ತು. ಈ ಕಾರಣಕ್ಕಾಗಿ Dr. Kasturi Rangan ವರದಿ ಬೇಡ ಅಂತ ಮಲೆನಾಡಿನ ಜನ ಒತ್ತಾಯ ಮಾಡ್ತಾ ಇದ್ರು. ಈಗ ರಾಜ್ಯ ಸರ್ಕಾರ ಈ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡಿದೆ.
ಆದರೆ ಮುಂದಿನ ಹಂತದಲ್ಲಿ ಭಾರತ ಸರ್ಕಾರ ಈ ವಿಷಯದಲ್ಲಿ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ನೋಡಬೇಕಾಗಿದೆ. ಕಾಡುಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋದು ಭಾರತ ಸರ್ಕಾರವಾಗಿ ಒಪ್ಕೊಂಡಂತ ಒಂದು ಟ್ರೀಟಿ, ಅದು ಒಂದು ಒಪ್ಪಂದ. ಆ ಒಪ್ಪಂದದ ಅನ್ವಯ ರಾಜ್ಯಗಳು ಇಂತಹ ವರದಿಗಳನ್ನ ರೂಪಿಸಿ ಆ ಮೂಲಕ ಕಾಡನ್ನು ಸಂರಕ್ಷಣೆ ಮಾಡಲಿಕ್ಕೆ ಮುಂದಾಗಿದ್ವು. ಆದರೆ ಕಾಡನ್ನ ಸಂರಕ್ಷಣೆ ಮಾಡೋದ್ರ ಬಗ್ಗೆ ಯಾರ ಪ್ರಶ್ನೆ ಇಲ್ಲ, ಕಾಡು ಸಂರಕ್ಷಣೆ ಆಗಬೇಕು. ಆದರೆ ಕಾಡಿನ ಅಂಚಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನಗಳ ಗತಿ ಏನು? ನೀವು ಅವುಗಳನ್ನು ಸಹ ಕಾಡು ಅಂತ ಅಂದ್ಬಿಟ್ರೆ, shivamogga ಜಿಲ್ಲೆಯಲ್ಲಿ 400ಕ್ಕಿಂತ ಹೆಚ್ಚು ಹಳ್ಳಿಗಳು, ಉತ್ತರ ಕನ್ನಡದಲ್ಲಿ 607 ಹಳ್ಳಿಗಳು, shivamogga ದಲ್ಲಿ 470 ಹಳ್ಳಿಗಳು. ಈ ಹಳ್ಳಿಯ ಜನ ಎಲ್ಲಿ ಹೋಗ್ಬೇಕು? ಅಲ್ಲಿ ದೊಡ್ಡ ಕಟ್ಟಡ ಕಟ್ಟೋ ಹಾಗಿಲ್ಲ, ಕಾಮಗಾರಿಗಳನ್ನು ಮಾಡೋ ಹಾಗಿಲ್ಲ, ಕೈಗಾರಿಕೆಗಳನ್ನು ಮಾಡೋ ಹಾಗಿಲ್ಲ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋ ಹಾಗಿಲ್ಲ. ಬಹುತೇಕ ಮೂಲಭೂತ ಸೌಕರ್ಯಗಳ ಯಾವ ಕಾರ್ಯಕ್ರಮಗಳನ್ನು ಸಹ ಮಾಡೋ ಹಾಗಿಲ್ಲ. ಅಲ್ಲಿ ಮಾಡಬೇಕು ಅಂತಂದ್ರೆ ಪರಿಸರ ಇಲಾಖೆ ಒಪ್ಪಿಗೆ ತಗೋಬೇಕು. ಪರಿಸರ ಇಲಾಖೆ ಅಷ್ಟು ಸುಲಭವಾಗಿ ಒಪ್ಪಿಗೆ ಕೊಡೋದಿಲ್ಲ. ಈ ಕಾರಣಕ್ಕಾಗಿ ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಒಂದು ವಿರೋಧ ವ್ಯಕ್ತವಾಗಿತ್ತು. ಗ್ರಾಮಗಳ ನಿವಾಸಿಗಳು, ಮಲೆನಾಡಿಗರು ಇದನ್ನು ವಿರೋಧ ಮಾಡ್ತಾ ಇದ್ರು. ಆದರೆ ಈಗ ರಾಜ್ಯ ಸಚಿವ ಸಂಪುಟ ಈ ವರದಿಯನ್ನು ತಿರಸ್ಕಾರ ಮಾಡಿದೆ. ಮುಂದಿನ ಹಂತದಲ್ಲಿ ಕೇಂದ್ರ ಸರ್ಕಾರ, ಭಾರತ ಸರ್ಕಾರ ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೆ ನೋಡಬೇಕಾಗಿದೆ. ಸಿದ್ದರಾಮಯ್ಯವರ ನೇತೃತ್ವದ ಸಚಿವ ಸಂಪುಟ ಕಸ್ತೂರಿ ರಂಗನ್ ವರದಿಯನ್ನು ಸಂಪೂರ್ಣವಾಗಿ ಈಗ ತಿರಸ್ಕಾರ ಮಾಡಿದೆ.